ಎಲ್ಲ ಇವನವನ ಇವ ಯಾರಪ್ಪ ನಮ್ಮ ಬಾಗಿಲ್ದಾಗ ಹಿಂಗ ಮಕ್ಕೊಂಡಾನ? ಇವ್ರವ್ರ ಹುಚ್ಚು ಸೊಳೆ ಮಕ್ಳು ಎಗ್ಗಳಿಗೆ ಕುಡಿತಾರ, ನಿಶೆ ಆಗಿ ತಡ್ಕೊಳಕ್ ಆಗುದಿಲ್ಲ, ಎಲ್ಲಿ ಬೇಕಲ್ಲಿ ಮಕ್ಕೊಂತಾರ. ರಮಯ್ಯ, ಏ ರಮಯ್ಯ, ಈ ಬಡ್ಡಿ ಮಗಗ ನಿದ್ದಿ ಮಾಡಾಕ ಪಗಾರ ಕೊಟ್ಟಂಗ.
ಹ್ಞೂ ರೀ ಯಜಮಾನ್ರ.
ರಮಯ್ಯ, ನಿನಗ ತಿಂಗಳ ತಿಂಗಳ ಸಂಬಳ ಕೊಡೋದು ಎದಕ್ಕ?
ಯಜಮಾನ್ರ, ಅದು ಮನಿ ಕಾಯಕ, ಮತ್ತೆ ಎದಕ್ರಿ?
ನನ್ನ ಪುಣ್ಯ, ನಿದ್ದಿಗಣ್ಣಾಗ ನೆನಪಾಲಿ ಅಂತ ಮಾಡಿದ್ಯಾ. ಮನಿ ಕಾಯಾಕ ಅನ್ನೋದು ಯಾಕ ನೆನಪಿಟ್ಕೊಂಡಿ?
ಅಂದಂಗ ಯಜಮಾನ್ರ, ಇವ್ರು ಯಾರು?
ಲೇ ಮಿಂಡ್ರಿ ಮಗನ, ಅದನ್ನ ಕೇಳಾಕ ನಿನ್ನ ಕರೆದಿದ್ದ. ಯಾರಿವ, ಎಲ್ಲಿಂದ ಬಂದನ, ಹೆಂಗ ಬಂದ?
ಯಜಮಾನ್ರ, ಮದ್ವಿಗೆ ಬಾಳ ಮಂದಿ ಬಂದಾರ್ರಿ, ಇವ್ರು ಯಾರಂತ ನನಗೆ ಹೆಂಗ್ ಗೊತ್ತಾಗ್ಬೇಕ್ರಿ?
ಯಾಕಂದ್ರ ಮನ್ಯಾಗ ಅಂತ ಇಂಥವ್ರು ಹೊಕ್ಕೋಬಾರ್ದಂತ. ನಿನ್ನ ಕಾಯಾಕ ತಿಂಗಳ ಪಗಾರ್ನ ಎಣಸ್ತಾನಿ. ಗೇಟ್ ಒಳಗ್ ಬರೋರ್ದು ಹೊರಗ್ ಹೋಗೋರ್ದು ಎಲ್ಲಾರ್ದು ಪರಿಚಯ ತಗೋ ಅಂತ ಹೇಳೇನೋ ಇಲ್ಲೋ?
ಯಜಮಾನ್ರ, ಅವ್ರ ಬಗ್ಗೆ ಎಲ್ಲ ತಿಳ್ಕೊಂಡ ಮನಿ ಒಳಗ ಬಿಡೋದು.
ಹ್ಮ್, ಹಂಗಾರ ಬಾಯ್ಲಿ ನೋಡಿ ಇವನು ಮಸಡಿ ಚಂದೆಗೆ. ಇವ ಅನ್ಕರು ನಮ್ಮ ಕಡೆದವ ಅಲ್ಲ, ಇದ್ರ ಒಂದ್ ವೇಳೆ ಹುಡುಗನ ಕಡೆದವ ಇರ್ಬೇಕ. ಒಳಗ ಎಲ್ಲಾರ್ನು ವಿಚಾರ ಮಾಡೇ ಬಿಟ್ಟೆ ನೀ ಅಂದಿಲ್ಲ. ಮಕ ನೋಡಿಗ ಏನಾರ ದ್ಯಾಸಕತನ, ಯಾವೂರವ ಎಲ್ಲಿ ಅವ ಅಂತ.
ಯಜಮಾನ್ರ, ಇವ್ನ ಪರಿಚಯ ಮಾಡ್ಕೊಂಡನ್ರಿ ನಾನ, ಆದ್ರ ಹುಡುಗನ ಕಡೆ ಅಂದಂಗ ಆಗಿಲ್ರಿ ಇವ, ಹುಡುಗಿ ಕಡೆ ಅಂದಂಗ ಆಗೇತಿ.
ಲೇ ರಾಮಯ್ಯ, ಹುಡುಗಿ ಅಪ್ಪದ ನಾನ. ಇವ ಯಾರಂತ ನನಗ ಚಂದಗೆ ಗುರ್ತಿರ್ತಿತ್ತ. ಇವ ನಮ್ಮ ಯಾವ ಸಂಬಂಧಿಕರು ಅಲ್ಲ, ಇವ ಹುಡುಗನ ಕಡೆದವನ ಇರ್ಬೇಕ.
ಹೌದ್ರಿ ಯಜಮಾನ್ರ, ನಿಮ್ಮ ಅಳಿಯನ ವಯಸ್ಸ ಕಾಣಿಸ್ತತಿ. ಒಂದ್ ವೇಳೆ ಅವ್ರ ಗೆಳೆಯ ಗಿಳಿಯ ಅದಾರನ್ರಿ?
ಹೌದ್ ತಡಿ ರಾಮಯ್ಯ, ಮೊದ್ಲ ನನ್ನ ಅಳಿಯನ ಕರೆದು ಅವ್ನ್ ಗೆಳೆಯ ಅದಾನೋ ಏನು ಅಂತ ತಿಳ್ಕೊಂತಾನಿ. ಅಳಿಯಂದ್ರ ರೀ, ಅಳಿಯಂದ್ರ. ಹ್ಞೂ ರೀ ಮಾವಾರ. ಅಳಿಯಂದ್ರ, ನಿಮ್ ಗೆಳೆಯ ಒಟ್ ಎಣ್ಣಿ ಜಾಸ್ತಿ ಕುಡ್ದಿದ್ನ ಏನ? ಇಲ್ಲಿ ನೋಡ್ ಬರ್ರಿ, ಮೈ ಮೇಲೆ ಪ್ರಜ್ಞೆ ಇಲ್ದಂಗ ಬಿದ್ದ್ಬಿಟ್ಟಾನ. ಮಾವರ, ಇವ ನನ್ನ ಗೆಳೆಯ ಅಲ್ರಿ, ಆದ್ರ ಇವ ಯಾರಂತ ನನಗ ಗುರ್ತೈತ್ರಿ. ಅಳಿಯಂದ್ರ, ಯಾರ್ರಿ ಇವ?
ಮಾವಾರ, ಇವ ನಿಮ್ಮ ಮಗಳ ಗೆಳೆಯಾರಿ.
ಅಳಿಯಂದ್ರ, ಇದೇನ್ರಿ ನೀವು ಮುಂಜ ಮುಂಜಾನೆ ಎದ್ದ ಮಾವನ್ ಕೂಡ ನಕಲಿ ಮಾಡಾಕತ್ತೀರಲ್ಲ?
ಮಾವಾರ, ಎಲ್ಲಿ ನಕಲಿ ಮಾಡ್ತೀರಿ? ಒಟ್ನ್ಯಾಗ ಈ ಮದಿವಿ ಸುಸೂತ್ರ ಆದ್ರ ಅಷ್ಟ ಸಾಕಾಗೈತ್ರಿ.
ನಾನು ಕರೆ ಹೇಳಾಕ್ ಕುಂತೇನ್ರಿ. ಇವನ್ ಹೆಸರು ಅದೇನೋ ಒದರ್ತಾಳ್ರಿ ನಿಮ್ಮ ಮಗಳು. ಹಾ, ಸುರಸುಂದ್ರಾಂಗ. ಸುರಸುಂದ್ರಾಂಗ?
ಸುರ್ಸುಂದ್ರಂಗ.
ಈ ಸುರಸುಂದ್ರಾಂಗ ಹೆಂಗ್ ಹೇಳ್ತಾನ ಹಂಗ ನಿಮ್ಮ ಮಗಳು ಕೇಳ್ತಾಳ್ರಿ.
ರೀ ಅಳಿಯಂದ್ರ, ನ್ಯಾಲ್ಗಿ ಬಿಗಿ ಹಿಡಿದು ಮಾತಾಡ್ರಿ. ನನ್ನ ಮಗಳ ಮೇಲೆ ನನಗ ಪೂರ್ಣ ನಂಬಿಕೆ ಐತಿ. ಆಕಿ ಇಂಥ ಹುಡುಗರು ಕೂಟ ಗೆಳೆತನ ಮಾಡಕ್ಕೆಲ್ಲ.
ಏ ಕಂಡೇನ್ ಬಿಡ್ರಿ ಮಾವಾರ, ಮೂರ್ ದಿನದ ಹೊತ್ತಾತ ನಿಮ್ಮ ಮಗಳದು ಸು ಸುರಸುಂದ್ರಾಂಗನ್ ಕೂಟ ಮಾತಾಡೋದು, ಕಾತಾಡೋದು, ನಗುದು ನೋಡಾಕ್ ಕುಂತ.
ಅಳಿಯಂದ್ರ, ನಿಮ್ಮ ಮಾತ ನಾನು ಒಪ್ಪಂಗಿಲ್ಲ. ಈಗ ನನ್ನ ಮಗಳ ಕರೆದು ನಿಮ್ಮ ಎದುರಿಗೇನ ಖರೆ ಮಾಡ್ತೇನಿ. ಏಯ್ ನನ್ನ ಹೆಂಡತಿ ಎಲ್ಲದಿ? ನನ್ನ ಮಗಳನ್ನ ಕರ್ಕೊಂಡ ಬಾ ಇಲ್ಲಿ.
ಇದ್ರ ಮಾರ್ಯಾಗ ಮತ್ ಹರಿಲಿ ಗಂಡ ಅಂತ. ಗಂಡ ಅಲ್ಲಿವ ಭಂಡ. ನಮ್ಮಪ್ಪ ಬಾಯಿ ತುಂಬ ಲಕ್ಷ್ಮಿ ಅಂತ ಹೆಸರಿಟ್ಟಾನ. ಇದ್ರ ಬಾಯಾಗ ಒಂದ ದಿನ ಲಕ್ಷ್ಮಿ ಅಂತ ಬರ್ಲೇ ಇಲ್ಲ. ಬರೇ ನನ್ನ ಹೆಂಡತಿ, ನನ್ನ ಹೆಂಡತಿ. ಇವ ನನ್ನ ಹೆಂಡತಿ ಅನ್ಲಿಕ್ರ ನಾ ಏನ ಮಂದಿ ಹೆಂಡತಿ ಹಾಕಿದ್ನೇನ?
ಏ ನನ್ನ ಹೆಂಡತಿ?
ಯಪ್ಪ ನನ್ನ ಗಂಡನ ಕಿಲ್ಲೇ ಅದೇನಿ.
ನೋಡು, ಇವ ಬಿದ್ದವ ನನ್ನ ಮಗಳ ಕೂಟ ಮಾತಾಡ್ತಾನ, ಆಕಿ ಗೆಳೆಯ ಅಂತ ಅಳಿಯಂದ್ರು ಅಪವಾದ ಮಾಡಾಕ್ ಕುಂತಾರ.
ಆಕಿ ನನಗೂ ಮಗಳ.
ಹ್ಞೂ ಹ್ಞೂ ಆತ್ ತಗೋ, ನಿನ್ನ ಮಗಳು ಈ ಬಿದ್ದವನ್ ಕೂಟ ಮಾತಾಡ್ತಾಳ ಅಂತ, ಆಕಿ ಗೆಳೆಯ ಅಂತ ಅಳಿಯಂದ್ರು ಅಪವಾದ ಮಾಡಾಕ್ ಕುಂತಾರ.
ನೋಡ್ಪಾ ಗಂಡ, ನೆಟ್ಟಗ ಮಾತಾಡ. ನನಗೊಬ್ಬಕಿಗೆ ಮಗಳು ಹೆಂಗಕ್ಕಾಳ? ನಮ್ಮಿಬ್ಬರು ಮಗಳು ಅಂತ ಹೇಳ.
ಆತ್ ತಗೋರ್ಲೇ ಹಳಬಿಟ್ಟಿ ಮಗಳ.
ಏನಂದಿ? ಹೊಡಬಿಟ್ಟಿ ಮಗಳ? ಆಕಿನ ಹೊಡೆದು ಎಲ್ಲಿ ಬಿಟ್ಟು ಹೋಗೇನಿ? ಆ ಗಂಡ್ರ ಗುಳಿ ಅಂತ ಗಂಡನ ನೀನು ಕೂಡ ಕಷ್ಟನ ಸುಖನ ಬಾಳೆ ಮಾಡಕ್ ಕುಂತಾನಿಲ್ಲ.
ಲೇ ಲೇ, ನನ್ನ ಮಾನ ಮರ್ಯಾದೆ ಪ್ರಶ್ನೆ, ಹೋಗ ನಮ್ಮಿಬ್ರು ಮಗಳನ್ನ ಕರ್ಕೊಂಡು ಬಾ.
ಅಲ್ಲ, ನನಗ ಮೂರ್ ಮಂದಿ ಹೆಣ್ಮಕ್ಳು, ಯಾವ ಮಗಳನ್ನ ಕರ್ಕೊಂಡು ಬಾ ಅಂತ ಹೇಳೇ ಇಲ್ಲ ನನ್ನ ಗಂಡನ.
ಏನಾತ?
ಏನಿಲ್ಲ, ಅದು ಒಂದು ಸಣ್ಣದ ಏನ ಅಂತಾರಲ್ಲ ಮರೆಯ, ಕನ್ಫ್ಯೂಸ್ ಹಂಗಾಗ್ಬಿಟ್ಟತಿ.
ಅಲೀಲಿ, ನನ್ನ ಹೆಂಡತಿ ಬಾರಿ ಇಂಗ್ಲೀಷ್ ಹೊಡಿತಾಳ.
ಯವ್ವ ನಾವಲ್ಲೇ ಹಂಗ ಅನ್ಬೇಡ್ರಿ, ನನಗ ನಾಚಿಕೆನ ಬರ್ತತಿ.
ಆ ತಗೋ, ಹೋಗಿ ದೊಡ್ಡ ಮಗಳನ್ನ ಕರ್ಕೊಂಡು ಬಾ.
ಯವ್ವ ಯಪ್ಪ ಬಾರ ಯವ್ವ, ಸಣ್ಣ ಮಗಳ ಬೇಷಾತ್ ನೀ ಬಂದಿದ್ದೆ. ಮ್ಯಾಲ್ ಹೋಗಿ ಅಕ್ಕವನ್ನ ಕರ್ಕೊಂಡು ಬಾ. ಯಪ್ಪ ಯವ್ವ ಐತಲ್ಲ ಮತ್ತ ದೊಡ್ಡ ಅಕ್ಕವ ಮನಿ ಬಿಟ್ಟು ಎಲ್ಲೇ ಹೋಗ್ಯಾಳ. ಏನ ಮನಿ ಬಿಟ್ಟು ಹೋಗ್ಯಾಳ?
ಆಕಿ ಎದಕ್ಕ ಮನಿ ಬಿಟ್ಟು ಹೋಗ್ತಾಳ? ಹೋಗು ಚಂದಗೆ ಹುಡುಕ.
ಯವ್ವ ಸಣ್ಣ ಮಗಳ, ನಿನಗೆಲ್ಲೇ ಒಟ್ಟು ಮರುವಾಗೈತಿ, ಹೋಗು ಚಂದಗೆ ಇಡೀ ಮನಿ ಹುಡ್ಕ್ಯಾಡ. ಯವ್ವ ಇಡೀ ಒಂದು ಮೂರ್ ತಾಸ ಆತ್ವೆ ಅಕ್ಕವನ್ನ ಹುಡ್ಕ್ಯಾಡಕತ್ತ, ಎಲ್ಲಿ ಇಲ್ಲ. ಮತ್ತ ಎತ್ತಲಾಗ ಮುಂಚಿ ಬಾಗ್ಲ ಎಲ್ಲ ಹುಡ್ಕ್ಯಾಡ್ ಬನ್ನಿ.
ಮಾವಾರ, ದೌಡ್ ಮಾಡಿ ನಿಮ್ ಮಗಳು ಕರೀರಿ, ಇವ ಯಾರಂತ ಈಗ ಗುರ್ತಾಕೇತಿ.
ಈ ಅಳಿಯ ಹೇಳೋದು ಏನಾರ ಖರೆ ಐತೆನ ಮತ್ತ? ನನ್ನ ಮಗಳು ಇವನು ಕೂಡ ಲವ್ ಪವ್ ಏನಾರ? ಛಚೆ, ನನ್ನ ಮಗಳು ಅಂಥದ್ದೆಲ್ಲ ಮಾಡಕ್ಕೆಲ್ಲ. ಹಂಗೇನಾರ ಆಗಿದ್ರ ತನ ಕೂಡ ಕರ್ಕೊಂಡು ಹೊಕ್ಕಿದ್ಲ, ಹಿಂಗ ಬಾಗಲಾಗ ಮಲಗಿಸಿ ಹೊಕ್ಕಿದ್ದಿದ್ದಿಲ್ಲ. ಇವಂಗೂ ನನ್ನ ಮಗಳಿಗೆ ಏನ್ ಸಂಬಂಧ? ನನ್ನ ಮಗಳು ಮನಿ ಬಿಟ್ಟು ಹೋಗಿದ್ದಾದ್ರೂ ಎಲ್ಲಿ?
ಆತ್ ತಗೋ ಯಪ್ಪ ಯವ್ವ, ನಂದ್ ಇವತ್ತ ಪರೀಕ್ಷೆ ಐತಿ, ಅದಕ್ಕ ಸಾಲಿಗೆ ಹೋಗಿ ಬರ್ತಾನಿ. ಊಟದ ಹೊತ್ತಿಗೆ ಸರಿಯಾಗಿ ಬಂದ ಬಿಡ್ತಾನಿ. ಅಯ್ಯ ಹುಚ್ಚಿ, ಇವತ್ತ ನಿಮ್ಮ ಅಕ್ಕ ಒಂದು ಮದಿವಿ ಅಂತದ್ರಾಗ ಇವತ್ ಯಾ ಪರೀಕ್ಷೆ ಬರೀತಿದಿ? ನಡಿ ನಡಿ, ಒಳಗ್ ಹೋಗಿ ಹೊಸ ಅರಬಿ ಹಾಕೋ, ಅಕ್ಕವನ್ನ ಹುಡುಕ್ಯಾಡಿ ಬರ್ತಾನಿ. ಯಪ್ಪ ಯವ್ವ, ನೀವು ಹೇಳೋದೊಂದು ಮಾಡೋದೊಂದು. ಲಗ್ನ ನೇಮ್ಸಬೇಕಾರ್ನ ಕರಾರ್ ಮಾಡಿದ್ನೇ ಇಲ್ಲ. ಅಕ್ಕ ಒಂದು ಮದುವೆ ಆಗಿ ಎರಡ್ ದಿನಕ್ಕ ನಾನು ಪರೀಕ್ಷೆ ಬರೆಯಾಕ ಹೋಗ್ಬೇಕು ಅಂತ.
ಯವ್ವ ಸಣ್ಣ ಮಗಳ, ನಿನಗೆ ಯಾರು ಬೇಡ ಅಂತಾರ? ಇವತ್ತ ಮದುವೆ ಆಕ್ಕೇತಿ, ನಾಳೊಂದಿನ ಬಿಟ್ಟು ನಾಡ್ದ ಪರೀಕ್ಷೆ ಬರ್ಯಾಕ ಹೋಗೇ ಬಿಡುವಂತಿ.
ಇನ್ ಎರಡ್ ದಿನ ಬಿಟ್ರ ಯಪ್ಪ ಓಸು ಪರೀಕ್ಷೆ ನಾನು ಮುಗ್ದ ಬಿಡ್ತಾವ. ಲೇ ಹುಚ್ಚ ಮಂಗ್ಯಾನ ಮಗಳ, ನಿಂತ ಕಣ್ಣಾಗದಿಯೇನ? ಹೋಗೋ ಮಕ ತಕೋ, ಅಕ್ಕವನ್ನ ಹುಡುಕೋ. ಬೇ ಯವ್ವ, ನಿಂತ ಕಣ್ಣಾಗ ನಾನು ಒಬ್ಬೇಕಿಲ್ಲ, ಎಡಿ ಮನ ಮಂದಿ ಅದೇವಿ. ಏನ್ ಹೇಳಕ್ ಕುಂತೀನಿ ಯವ್ವ? ನಾವು ಅಕ್ಕವರ್ದು ಸಕ್ರಿ ಕಾರ್ಯ ಮುಗಿಸಿ ಜಾಮೂನು ಪಲಾವು ಚಪಾತಿ ಎಲ್ಲಾನು ಉಂಡು ನೀರ್ ಕುಡಿದು ಮಕ್ಕೊಂಡವ್ರು ಎರಡ್ ದಿನ ಆಗಿಂದ ಎದ್ದೇವೆ. ಅಂದ್ರ ಅಂದ್ರ ನಲವತ್ತೆಂಟು ತಾಸು ನಿದ್ಯಾಗದೇವಿ. ಏನ್ ಹೇಳಕ್ ಕುಂತಿ? ಹೂನ್ ಬೇಯವ್ವ, ಮದಿವಿ ಮೊನ್ನೆ ಆಗ್ಬೇಕಾಗಿತ್ತ, ಏನಾಗಿತ್ತೋ ಏನೋ, ಇಡೀ ಮನಿ ಮಂದಿ ನಿದ್ದೆ ಒಳಗ ಎದ್ದೇ ಇಲ್ಲ.
ಲೇ ಹೆಂಡ್ತಿ, ಈಕಿ ಅನ್ನೋದು ಖರೇನ?
ನನಗೇನ್ ಗೊತ್ತಾ ಮಾರಾಯ, ಈಗ ಎಚ್ಚರಾತ ಎದ್ದು ಬಂದನಿ. ಅಲ್ರಿ, ನಾವೆಲ್ಲರೂ ಎರಡು ದಿನದಿಂದ ಮಕ್ಕೊಂಡೇವಿ, ಇವತ್ ನೋಡಿದ್ರ ದೊಡ್ಡ ಮಗಳು ಕಾಣುವಲ್ಲ, ಇದ್ರ ಅರ್ಥ?
ಹ್ಮ್, ಇದರ ಅರ್ಥ ಆಕಿ ಮನಿ ಬಿಟ್ಟು ಹೋಗ್ಯಾಳ ಅಂತ.
ನೋಡ್ಪ ನನ್ನ ಗಂಡನ, ನನ್ನ ಮಗಳಿಗೆ ನೀ ಇಂಥ ಮಾತು ಮಾತಾಡಬೇಡ. ನನ್ನ ಮಗಳು ಯಾರ್ ಕೊಟ್ಟು ಹೊಕ್ಕಾಳ?
ನನಗೂ ಅದ ಅರ್ಥ ಆಗ್ವಲ್ದ. ಇವ ನೋಡಿದ್ರ ಹೊಸಬ, ಇವನ ಏನಾರ ನನ್ನ ಮಗಳ ತಲೆ ಕೆಡ್ಸಿದ್ರ ಇವನ್ ಕೂಡ ಹೋಗ್ಬೇಕಾಗಿತ್ತು. ಆದ್ರ ಇವ ನೋಡಿದ್ರ ಇಲ್ಲಿ ಸತ್ ಹೆಣ ಬಿದ್ದಂಗ್ ಬಿದ್ದು ನಿದ್ದಿ ಮಾಡಾಕುಂತಾನ. ಎಲ್ಲಾರು ಎರಡ್ ದಿನ ಆಗಿಂದ ಎಚ್ಚರಾಗೇವಿ ಅಂದ್ರ ಇವಂಗ್ ಯಾಕ ಇನ್ನೂ ಎಚ್ಚರ ಆಗ್ವಲ್ದ?
ಯಪ್ಪ ಯವ್ವ, ಅಲ್ಲೇ ಅವನಂತೆಗ ನೀರಿಂದ ಗಿಲಾಸ್ ಬಿದ್ದತಿ ಅಂದ್ರ ಇದ್ರ ಅರ್ಥ ಕುಡೆ ನೀರಾಗ ಏನ ಕುಡ್ಸಾರ.
ಬಹುಶಃ ನನಗನಿಸ್ತತಿ ನಾವೆಲ್ಲರೂ ಊಟ ಆದ ಕೂಡಲೇ ನೀರ್ ಕುಡಿದು ಮಲ್ಕೊಂಡೇವಿ. ನೀರ್ನ ಇವ ರಾತ್ರಿಯರ ಅಥವಾ ಮುಂಜಾನೆರ ಕುಡ್ದಿರ್ಬೇಕ. ಯಾವಾಗ ಕುಡ್ದಾನೋ ಏನೋ, ಒಟ್ನ್ಯಾಗ ಇವ ನಲವತ್ತೆಂಟು ತಾಸು ಎಚ್ಚರ ಆಗಂಗಿಲ್ಲ ಅನ್ನಂಗ ಆತ.
ಇವಂಗ್ ಎಚ್ಚರ ಆಗುದ್ರಾಗ ಈ ಹುಚ್ಚು ಸೊಳೆ ಮಗನ ಮೊದ್ಲ ಕಟ್ಟಿ ಹಾಕ್ಬೇಕ. ಅಂದ್ರ ನನ್ನ ಮಗಳು ಎಲ್ಲದಾಳ ಅಂತ ಬಾಯಿ ಬಿಡ್ತಾನಿವ. ಅಳಿಯಂದ್ರ, ನಮ್ಮ ಮನಿ ಮೇಲೆ ಯಾರೋ ದಾಳಿ ಮಾಡಿ ನನ್ನ ಮಗಳದು ಅಪಹರಣ ಮಾಡ್ಯಾರ್ರಿ.
ಮಾವರ, ನಿಮ್ಮ ಮಗಳದು ಅಪಹರಣ ಇದ್ ಹೆಂಗ್ ಸಾಧ್ಯ?
ಮಾವರ, ನನಗ್ಯಾಕೋ ನಿಮ್ಮ ಮಗಳ ಮೇಲೆ ಅನುಮಾನ. ಅಳಿಯಂದ್ರ ಹಂಗ ಅನ್ಬೇಡ್ರಿ, ನನ್ನ ಮಗಳು ಯಾವ ತಪ್ಪನು ಮಾಡಿಲ್ಲ. ನೀವೇನು ಚಿಂತೆ ಮಾಡ್ಬೇಡ್ರಿ. ಯಾಕಂದ್ರ ಆಕಿ ಎಲ್ಲೇ ಇದ್ರು ಹುಡುಕಾಡಿ ತಂದ ನಿಮ್ ಕೂಡ ಲಗ್ನ ಮಾಡ್ತೇನಿ.
ಅಷ್ಟು ಕಷ್ಟ ತಗೋಬೇಡ್ರಿ ಮಾವಾರ. ನಿಮ್ಮ ಮಗಳೇನ ಐಶ್ವರ್ಯ ರಾಯ್ ಏನ್ರಿ, ಏನ ಪ್ರಿಯಾಂಕಾ ಚೋಪ್ರಾನ? ಆತ್ ತಗೋರಿ, ನನಗ ನಿಮ್ಮ ಮಗಳು ಕೂಡ ಮದ್ವಿ ಮಾಡ್ಕೊಳಕ ಇಷ್ಟ ಇಲ್ಲ. ಇನ್ನ ನಾನು ನನ್ನ ಪಾಡಿಗೆ ನಮ್ಮ ಊರಿಗೆ ಹೊಕ್ಕನಿ.
ತಡಿಪ, ಯಾಕಷ್ಟು ಅವಸರ ಮಾಡ್ತೀಯ? ನೋಡ, ನಾ ಹೇಳ್ದಂಗ ನನ್ನ ಮಗಳು ಕೂಡ ಲಗ್ನ ಮಾಡ್ಕೊಂಡಿ ಉಳೀತಿ, ಇಲ್ಲ ಅಂದ್ರ ಇಲ್ಲ ಅಂದ್ರ ನಿನ್ನ ಹೋಟ್ಲೆಲ್ಲ ಅನ್ಸ್ಬಿಡ್ತೇನೆ ಹುಚ್ಚ ಸೊಳೆ ಮಗನ.
ಯಾಕ್ರಿ ಮಾವಾರ, ನನ್ನೇನ ಬಲವಂತವಾಗಿ ಮದ್ವಿ ಮಾಡ್ಬೇಕಂತ ವಿಚಾರ ಇಟ್ಕೊಂಡಿರನ? ಅದು ಈ ಜಲಮದಾಗ ಸಾಧ್ಯ ಇಲ್ಲ.
ಲೇ ಲೇ ಮುಚ್ಚಲೇ ಬಾಯಿ, ಗೊತ್ತೈತಿ ನೋಡೆ. ನಾ ಹೇಳ್ದಂಗ ನನ್ನ ಮಗಳು ಕೂಡ ಲಗ್ನ ಮಾಡ್ಕೋ. ರಮಯ್ಯ, ಹುಡುಗರ್ನ ಕರಸ, ಇವ್ರಿಬ್ರಿಗೆ ಕಬ್ಬಣದ ಚೈನ್ಲೆ ಕಟ್ಟಿ ಹಾಕನ್ನ. ನಾನು ನನ್ನ ಮಗಳು ಎಲ್ಲದಾಳ ಪತ್ತೆ ಹಚ್ತೇನಿ. ಅಕ್ಕಿ ಬಾಯಾಗಿಂದ ಎಲ್ಲ ತಿಳ್ಕೊಂಡು ಈ ಮಿಂಡ್ರಿ ಮಗಗೊಂದು ಗತಿ ಕಾಣಿಸಿ ಈ ಅಳಿಯ ಅನ್ನೋ ಪ್ರಾಣಿ ಜೊತೆ ನನ್ನ ಮಗಳದು ಮದ್ವಿ ಮಾಡ್ತೇನಿ.
ಹ್ಞೂನ್ರಿ ಯಜಮಾನ್ರ, ಅಂತೂ ಇಂತೂ ನಮ್ಮ ಅಮ್ಮ ಅವ್ರದ್ದು ಮದ್ವೆ ಆದ್ರ ಅಷ್ಟ ಸಾಕ್ ನೋಡ್ರಿ.
ನೋಡಿದ್ರಲ್ಲ ಸ್ನೇಹಿತರೆ, ಈ ಕತಿ ಬಹಳ ಚಂದ ಐತಿ. ದಯಮಾಡಿ ಯಾವ್ದೋ ಒಂದು ವಿಡಿಯೋನ ಮಿಸ್ ಮಾಡ್ದಂಗ ನೋಡ್ರಿ. ವೀಕ್ಷಕರ, ನಮ್ಮ ಹಳ್ಳಿ ಕಿಡ್ಡಿ ಚಾನೆಲ್ ಅನ್ನ ಬೆಳೆಸೋದಿಕ್ಕೆ ದಯಮಾಡಿ ಒಂದ ಒಂದ ಹೈಪ್ ಮಾಡ್ರಿ, ಹಂಗ ಒಂದ್ ಲೈಕ್ ಮಾಡ್ರಿ, ಇಷ್ಟ ಆಗಿದ್ರ ಮಾತ್ರ ಶೇರ್ ಮಾಡ್ರಿ. ಹೊಸದಾಗಿ ನೋಡ್ತಾ ಇರುವಂತ ನನ್ನೆಲ್ಲಾ ಪ್ರೀತಿಯ ವೀಕ್ಷಕರೇ, ನಮ್ಮ Halli Kiddi comedy cartoon channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗ ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಆಗಿರ್ಲಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ ಕಮೆಂಟ್ಗೋಸ್ಕರ ನಿಮ್ಮ ಲಕ್ಷ್ಮಕ್ಕ ಕಾಯ್ತಿರ್ತಾಳ, ಮರೀದಂಗ ಒಂದು ಕಮೆಂಟ್ ಮಾಡ್ರಿ.